ದೇಶಾದ್ಯಂತ ಹೋಳಿ ಹಬ್ಬದ ಸಂಭ್ರಮ ಮಾಡಿದರೆ honnavara ತಾಲೂಕಿನ ಕಾಸರಕೋಡ ಗ್ರಾಮದ ಕಡಲತಡಿ ಮೀನುಗಾರರಿಗೆ ಮಾತ್ರ ತಮ್ಮ ಊರು ಜೈಲಲ್ಲಿರುವುದರಿಂದ ಹಬ್ಬದ ಸಂಭ್ರಮ ಕಸಿದುಕೊಂಡಂತಾಗಿದ್ದು, ಕಡಲ ಮಕ್ಕಳಿಗೆ ಹೋಳಿಯ ರಂಗಿಲ್ಲದೆ ಕಪ್ಪು ಛಾಯೆ ಆವರಿಸಿದಂತಾಗಿದೆ.
ಹೋಳಿ ಎಂದರೆ ಹಿಂದೂಗಳಿಗೆ ಒಂದು ರೀತಿಯ ವಿಶೇಷ ಹಬ್ಬ. ಒಂದೊಂದು ಸಮುದಾಯ ಕೂಡ ಒಂದೊಂದು ರೀತಿಯಲ್ಲಿ ಹೋಳಿ ಆಚರಣೆ ಮಾಡುತ್ತಾರೆ. ಹೋಳಿ ಹಬ್ಬ ಆಚರಣೆ ಮೀನುಗಾರ ಸಮುದಾಯಕ್ಕೂ ಹೊರತಾದುದಲ್ಲ. ಬಣ್ಣದ ಓಕುಳಿಯಾಡುತ್ತಾ ಸಂಭ್ರಮದಿಂದ ಎಲ್ಲರೂ ಒಟ್ಟುಗೂಡಿ ಆಚರಣೆ ಮಾಡುವ ಹಬ್ಬ. ಎಲ್ಲರಂತೆ ಹೋಳಿಯನ್ನು ಹಿಂದಿನಿಂದಲೂ ಪ್ರತಿ ವರ್ಷ ತಪ್ಪದೆ ಆಚರಿಸಿಕೊಂಡು ಬರುತ್ತಿದ್ದ ಕಾಸರಕೋಡ್ ಟೊಂಕ ಒಂದು, ಟೊಂಕ ಎರಡು ಮತ್ತು ಹಿರೇಮಠದ ಮೀನುಗಾರರು ತಮಗೆ ತಮ್ಮವರಿಗಾದ ಅನ್ಯಾಯಕ್ಕೆ, ತಮ್ಮೊಳಗಿನ ದುಃಖಕ್ಕೆ ಈ ಬಾರಿ ಹಬ್ಬದ ಆಚರಣೆಗೆ ತಾವೇ ಕಡಿವಾಣ ಹಾಕಿಕೊಂಡಿದ್ದಾರೆ. ತಮ್ಮ ನೆಲೆ ಬದುಕಿಗಾಗಿ ಧ್ವನಿ ಎತ್ತಿದ ಊರಿನ ಹಲವಾರು ಜನರನ್ನು ಸುಳ್ಳು ಆರೋಪದಡಿಯಲ್ಲಿ ಬಂಧಿಸಿರುವುದರಿಂದ ಅಲ್ಲಿಯ ಭಾಗದ ಜನರು ತಮ್ಮ ಬಂಧು ಬಳಗ ಸ್ನೇಹಿತರಿಲ್ಲದೆ ಅವರು ಕಾರಾಗೃಹದಲ್ಲಿ ಇರುವುದರಿಂದ ತಮ್ಮೂರಿಗೆ ಯಾವುದೇ ಸಂಭ್ರಮಾಚರಣೆ ಮಾಡುವುದು ಬೇಡವೆಂದು ಶುಕ್ರವಾರ ಹೋಳಿ ಹಬ್ಬ ಆಚರಣೆ ಮಾಡದೆ ತಮ್ಮ ಒಗ್ಗಟ್ಟನ್ನು ಪ್ರದರ್ಶಿಸಿದ್ದಾರೆ. ಜಿಲ್ಲಾಡಳಿತ ಹಾಗೂ ಪೊಲೀಸ್ ಇಲಾಖೆ ಖಾಸಗಿ ಬಂದರು ನಿರ್ಮಾಣದ ಕಂಪನಿಯ ಕೈಗೊಂಬೆಯಂತೆ ವರ್ತಿಸಿ ಅಮಾಯಕರ ಮೇಲೆ ಸುಳ್ಳು ಪ್ರಕರಣ ದಾಖಲಿಸಿ ಹೋರಾಟ ಹತ್ತಿಕ್ಕುವ ಮೂಲಕ ಪ್ರಜಾಪ್ರಭುತ್ವದ ಕಗ್ಗೊಲೆ ಮಾಡುತ್ತಿದೆ ಎಂದು ಇಲ್ಲಿನ ಜನರು ತಮ್ಮ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಚುನಾವಣೆ ಬಂದಾಗ ವೇದಿಕೆಯ ಮೇಲೆ ಭಾಷಣ ಬಿಗಿಯುವ ಮಂದಿ ಇಂದು ಅವರ ಪಾಲಿಗೆ ಕಣ್ಮರೆಯಾದಂತಾಗಿದೆ. ಇದು ನಿಮ್ಮ ನೆಲ ಬಿಟ್ಟುಕೊಡುವ ಮಾತೇ ಇಲ್ಲ ಎಂದು ಅಬ್ಬರಿಸಿ ಬೊಬ್ಬಿರಿದವರು ಇಂದು ಗದ್ದುಗೆಗಾಗಿ ಗುದ್ದಾಡುವುದರಲ್ಲಿ ನಿರತರಾಗಿದ್ದಾರೆಯೇ ವಿನಃ ನಮ್ಮ ಅಳಲು ಆಕ್ರಂದನ ಅವರಿಗೆಲ್ಲಿ ಕೇಳಿತು ಎಂದು ಅಸಮಾಧಾನ ತೋಡಿಕೊಂಡಿದ್ದಾರೆ. Nagaraj Naik, Nudisiri news, Honnavar.